Turuvekere ಪಟ್ಟಣ ಬೆಸ್ಕಾಂ ಇಲಾಖೆಯಲ್ಲಿ ಹದಿನೆಂಟು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ಅರಮನೆ ನಗರಿ ಮೈಸೂರಿಗೆ ವರ್ಗಾವಣೆಗೊಂಡ ಸಹಾಯಕ ಅಭಿಯಂತರ ಗಿರೀಶ್ ಕುಮಾರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ದಬ್ಬೆಘಟ್ಟ ರಸ್ತೆಯಲ್ಲಿರುವಂತಹ ಬೆಸ್ಕಾಂ ಕಚೇರಿಯಲ್ಲಿ ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಅಧ್ಯಕ್ಷತೆಯನ್ನ ತುರುವೇಕೆರೆ ಬೆಸ್ಕಾಂನ ಎಇಇ ರಾಜಶೇಖರ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬೆಸ್ಕಾಂ ಎಇಇ ಗವಿರಂಗಪ್ಪ, ತಿಪಟೂರು ಬೆಸ್ಕಾಂ ಕಚೇರಿಯ ನರಸಿಂಹಮೂರ್ತಿ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಶಂಕರಪ್ಪ ಉಪಸ್ಥಿತರಿದ್ದರು. ಈ ಸಮಾರಂಭದಲ್ಲಿ ವರ್ಗಾವಣೆಯಾಗಿರುವ ಗಿರೀಶ್ ಕುಮಾರ್ ಅವರ ಬಗ್ಗೆ ಅವರ ಒಡನಾಡಿಗಳು, ಹಿತೈಷಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ದಲಿತಪರ ಸಂಘಟನೆ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಗಿರೀಶ್ ಕುಮಾರ್ ಅವರಿಗೆ ಹಾರ, ಶಾಲು, ಪೇಠ ಧರಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತುರುವೇಕೆರೆ ಬೆಸ್ಕಾಂನ ಎಇಇ ರಾಜಶೇಖರ್, ತುರುವೇಕೆರೆಯಿಂದ ಮೈಸೂರಿಗೆ ವರ್ಗಾವಣೆಗೊಂಡಿರುವ ಗಿರೀಶ್ ಕುಮಾರ್ ಅವರಿಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಸೇವೆ ನೀಡಿದಂತೆಯೇ ಮೈಸೂರಿನಲ್ಲಿಯೂ ಕೆಲಸ ನಿರ್ವಹಿಸ ಅವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿದ್ರು. ರಿಟೆಕ್ ಅವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ಮಾಯಸಂದ್ರ ಶಾಖೆಯ ಎಸ್ಒ ನಾರಾಯಣಪ್ಪ ಅವರು ನಿರ್ವಹಿಸಿದ್ರು. ಈ ಸಂದರ್ಭದಲ್ಲಿ ಗವಿರಂಗಪ್ಪ, ಲೆಕ್ಕ ವಿಭಾಗದ ಅಶೋಕ್, ಸಹಾಯಕ ಅಭಿಯಂತರುಗಳಾದಂತಹ ಕಾಂತರಾಜ್, ಜಗದೀಶ್, ರಾಜೀವ್, ಉಮಾಮಹೇಶ್ವರ್, ಗುತ್ತಿಗೆದಾರರಾದ ನಂದೀಶ್, ನರಸಿಂಹಮೂರ್ತಿ, ತಾಲೂಕಿನ ಎಲ್ಲಾ ಬೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು, ಹಲವು ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು. ಬೆಳ್ಳಂಬೆಳಿಗ್ಗೆ ಕಾರ್ಯಾಚರಣೆಗೆ ಇಳಿದಿದ್ರು ತಾಲೂಕು ಆರೋಗ್ಯಾಧಿಕಾರಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ತಂಡ. ತುರುವೇಕೆರೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಮತ್ತು ತಾಲೂಕು ತಹಶೀಲ್ದಾರ್ ಅವರ ನಿರ್ದೇಶನದಂತೆ ತಾಲೂಕು ಆರೋಗ್ಯ ಅಧಿಕಾರಿ ಸಿಎಸ್ ರಂಗನಾಥ್ ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ರೀನಾಥ್ ಬಾಬು ಹಾಗೂ ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಬೆಳ್ಳಂಬೆಳಿಗ್ಗೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೋಟೆಲ್, ಬೇಕರಿ, ಟೀ ಅಂಗಡಿ, ದಿನಸಿ ಅಂಗಡಿಗಳ ಮೇಲೆ ದಾಳಿ ನಡೆಸಿದ್ರು. ಇನ್ನು ಕಾರ್ಯಾಚರಣೆ ವೇಳೆಯಲ್ಲಿ ಅಧಿಕಾರಿಗಳು ಆಹಾರ ಸುರಕ್ಷತಾ ಪರವಾನಗಿ, ಆಹಾರ ತಯಾರಿಸಲು ಉಪಯೋಗಿಸುವ ಅಡುಗೆ ಎಣ್ಣೆ ಪದಾರ್ಥಗಳು, ದಿನಸಿ ಪಾತ್ರೆ ತೊಳೆಯುವ ಸಾಬೂನುಗಳು, ಆಹಾರ ತಯಾರಿಸುವ ಸಿಬ್ಬಂದಿಯ ಸ್ವಚ್ಛತೆ, ಪ್ಲಾಸ್ಟಿಕ್ ಬಳಕೆಯನ್ನ ಪರಿಶೀಲನೆ ನಡೆಸಿದ್ರು ಅಧಿಕಾರಿಗಳು. ಇನ್ನು ನ್ಯೂನ್ಯತೆಗಳನ್ನ ಕಂಡುಹಿಡಿದು ಅಂಗಡಿಯ ಮಾಲೀಕರುಗಳಿಗೆ ನೋಟಿಸ್ ನೀಡಿ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸದಂತೆ ಮನವರಿಕೆ ಮಾಡಿಕೊಟ್ಟು ನೋಟಿಸ್ ನೀಡಿ ಮುಂದಿನ ಬಾರಿಯ ಭೇಟಿಯ ವೇಳೆಯಲ್ಲಿ ಮರುಕಳಿಸಿದರೆ ದಂಡ ವಿಧಿಸುವ ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಈ ಕಾರ್ಯಾಚರಣೆಯಲ್ಲಿ ತಾಲೂಕು ಆರೋಗ್ಯ ಸುರಕ್ಷತಾಧಿಕಾರಿ ಯೋಗೇಶ್, ಪಟ್ಟಣ ಪಂಚಾಯಿತಿ ಕಂದಾಯ ಮತ್ತು ಆರೋಗ್ಯ ನಿರೀಕ್ಷಕ ರಂಗನಾಥ್, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಾದ ಮಾಳಪ್ಪ ಪೂಜಾರಿ, ಇಬ್ರಾಹಿಂ ಸೇರಿದಂತೆ ಇತರ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು. Suresh Babu M, Mathru TV, Turuvekere.
ಈ ಕಚೇರಿಗೆ ಬರಮಾಡಿಕೊಂಡ್ರು. ಅಂದಿನಿಂದ ಎರಡ್ ಸಾವಿರದ ಹದಿನೈದರವರೆಗೂ ಸಹ ನಾನು ಅವರು ಒಂದೇ ಕ್ವಾರ್ಟರ್ಸ್ ಅಲ್ಲಿ ಇದ್ಕೊಂಡು ಕೆಲಸವನ್ನು ನಡೆಸಿಕೊಂಡು ಕಂಪನಿಯ ಬಂದಿರ್ತೀವಿ. ಅವರ ವಿಷಯವಾಗಿ ಎಲ್ಲರೂ ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಒಂದು ಸಂತೋಷದ ವಿಷಯ. ಅವರು ಒಂದು ಮೃದು ಸ್ವಭಾವದ ವ್ಯಕ್ತಿ.
ಇವರು ಹೇಳ್ದಂಗೆ ಯಾವುದೇ ಕಂಪನಿಯ ಕೆಲಸ ಕಾರ್ಯಗಳಿಗೆ ಗ್ರಾಹಕರಿಂದ ಮೊಬೈಲ್ ದೂರು ಕರೆ.